ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel H R K lifestyle. ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಾ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನೂ ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವೀಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಸಪೋರ್ಟ್ ಮಾಡಿ. ಅದ್ರ ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.
ಇವತ್ತಿನ ಫುಲ್ ವ್ಲಾಗ್ ಬಂದು ನಮ್ಮ ಲಂಚ್ ಆಗಿರುತ್ತೆ. ಸೊ ಬಫೆ ಸಿಸ್ಟಮಲ್ಲಿ ನಾವು ಲಂಚ್ ಮಾಡಿದ್ವಿ. ಅದು ಒಬ್ಬಳು ತಾಯಿಗೆ ನೆಮ್ಮದಿ ನೀಡೋ ಇನ್ನೊಂದು ಜೀವ ಅಂದರೆ ಅದು ಅವಳ ತಾಯಿ ಮಾತ್ರ. ಈ ಮಾತು ಎಷ್ಟು ನಿಜ ಅಲ್ಲ? ನಾನು ನನ್ನ ಮಗಳು. ಸೊ ಫೈನಲಿ ಒಳ್ಳೆ ಊಟ ಆಯಿತು.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀವ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಹಾಯ್
ಅಮ್ಮ, ಎಲ್ಲಿಗೆ ಹೋಗ್ತಾ ಇದೀವಿ?
ಹಾಯ್, ಊಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಮಕ್ಳನ್ನ ಇಬ್ರು, ನನ್ನ ಮಗಳನ್ನು ಮಗನುವೆ.
ಎಲ್ಲಿಗೆ ಹೋಗ್ತಾ ಇದೀವಮ್ಮ?
ನನ್ನ ಮಗಳು ಮೊನ್ನೆಯಿಂದ ಬೇಜಾರಾಗಿದ್ಲು, ಎಂತ ಫುಲ್ ವಿಶ್ ಅಂತೆ, ಹೇಳಕ್ ಗೊತ್ತೇ ಇಲ್ಲ.
ಫುಲ್ ವಿಶ್ ಅಲ್ಲ ಅದು, ಬಫೆ ಬಫೆ.
ಹ್ಞೂ ಹ್ಞೂ ಬಫೆಗೆ ಖುಷಿಯಾಗಿ ಹೋಗಿ ಖುಷಿಯಾಗಿ ಬರೋಣ ಅಂತ ಎಂಜಾಯ್ ಮಾಡಕ್ಕೆ ಬರಕ್ ಹೋಗ್ತಾ ಇದ್ದೀವಿ.
ಸೊ ನಾವು ನಾನು ಮದುವೆಗಿಂತ ಮುಂಚೆ ಸಿಕ್ಕಾಪಟ್ಟೆ ಹೋಟೆಲ್ಗೆ ಹೋಗ್ತಾ ಇದ್ವಿ. ಆ ಸುಮುಖ ಅಂತ ಹೇಳಿ ಹೋಟೆಲ್ ಇತ್ತು, ಅಲ್ಲಿಗೆ ಸಿಕ್ಕಾಪಟ್ಟೆ ಹೋಗ್ತಾ ಇದ್ವಿ ವೀಕ್ಲಿ ಒನ್ಸ್ ಆದರೂ.
ತೆಗಿ ಮಗನೇ.
ಸೊ ಈಗ ತುಂಬ ವರ್ಷಗಳೇ ಆಗೋಯ್ತು, ಆಲ್ಮೋಸ್ಟ್ ಟು ತ್ರೀ ಇಯರ್ಸ್ ಆಯಿತು ಹೋಗಿಲ್ಲ. ಹಾಗಾಗಿ ನಮ್ಮ ಹಾಸನಲ್ಲಿ ಆರ್ಯ ಮ್ಯಾನ್ಷನ್ ಅಂತಿದೆಯಲ್ಲ, ಅಲ್ಲಿ ಬಫೆ ಅವೈಲೇಬಲ್ ಇರುತ್ತೆ. ಸೊ ಇವತ್ತು ನಮ್ಮ ಫ್ಯಾಮಿಲಿ ಅಲ್ಲಿಗೆ ಹೋಗ್ತಾ ಇದೀವಿ.
ನಮ್ಮ ಅಮ್ಮ ಕರ್ಕೋತೈತೇನು?
ನಮ್ಮಮ್ಮ ಕರ್ಕೊಂಡು ಹೋಗ್ತಾ ಇದ್ದಾವೆ, ನಮ್ಮಮ್ಮನ ಟ್ರೀಟು ಇವತ್ತು.
ಮಕ್ಕಳು ಎಷ್ಟೇ ದೊಡ್ಡವರಾದರೂ ಕೂಡ ಒಬ್ಬರು ತಾಯಿಗೆ ಮಕ್ಕಳು ಮಕ್ಕಳಾಗೆ ಕಾಣಿಸ್ತವೆ. ನಾನು ಒಂದು ಮಗುವಿನ ತಾಯಿಯಾಗಿದ್ದರೂ ಕೂಡ ನಮ್ಮಮ್ಮಂಗೆ ನಾನಿನ್ನೂ ಮಗುನೇ. ನಾನು ಏನಾದರೂ ಬೇಜಾರು ಮಾಡಿಕೊಂಡೆ ಅಂದರೆ ಅವರು ಕೂಡ ಬೇಜಾರು ಮಾಡ್ಕೋತಾರೆ. ಪಾಪ ಮೂರ್ನಾಲ್ಕು ದಿನದಿಂದ ಕೇಳಿ ಕೇಳಿ ಸುಸ್ತಾಗಿ ಫೈನಲಿ ನನ್ನ ಖುಷಿಗೆ ಇಷ್ಟೆಲ್ಲ ಮಾಡ್ತಾ ಇದ್ದಾವೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಅವ್ರಿಗೆ ಒಂದು ಡ್ರೀಮ್ ಇರುತ್ತೆ, ನಾವು ಒಳ್ಳೆ ಲೈಫ್ನ ಲೀಡ್ ಮಾಡಬೇಕು ಅಂತ ಹೇಳಿ. ಸೊ ಫೈನಲಿ ನಮ್ಮಮ್ಮನ ನಾವು ಆರ್ಯ ಮ್ಯಾನ್ಷನಿಗೆ ಕರ್ಕೊಬಂದ್ವಿ. ಅಮ್ಮ ಮೊದಲೇ ಹೇಳಿದರು, ನಂಗೆ ಇವೆಲ್ಲ ಅಭ್ಯಾಸ ಇಲ್ಲ, ನೀನು ಎಲ್ಲ ಮುಂದೆ ನಿಂತು ನೀನೇ ತಂದುಕೊಟ್ಟು ಎಲ್ಲ ಮಾಡಬೇಕು, ನಾನು ದುಡ್ಡು ಮಾತ್ರ ಕೊಡ್ತೀನಿ ಅಂತ ಹೇಳಿದ್ರು. ಸೊ ನಾವೇ ಫಸ್ಟ್ ಕಸ್ಟಮರ್ ಆಗಿದ್ವಿ ಬಫೆಗೆ, ಯಾರೂ ಇರಲಿಲ್ಲ. ಸೊ ಫಸ್ಟ್ ನಾವೇ ಹೋಗಿ ನೀಟಾಗಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ನನ್ನ ತಮ್ಮ ಗೊತ್ತಲ್ವ, ಎಲ್ಲೋದ್ರೂ ಫೋಟೋಸ್ ವೀಡಿಯೋಸ್ ಮಾಡ್ಕೊಳ್ಳೋದ್ರಲ್ಲಿ ಹೇ ಕ್ರೇಜು ಅವನಿಗೆ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ಹೋಗಿ ಒಂದು ಒಳ್ಳೆ ಟೇಬಲ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಕೂತ್ಕೊಂಡ್ವಿ. ಸೊ ಬಫೆಗೆ ನನ್ನ ತಮ್ಮ ಎಲ್ಲ ವೀಡಿಯೋ ಮಾಡ್ಕೊಬಂದಿದ್ದ. ನಮ್ಮಮ್ಮಂಗೆ ಅಮ್ಮ ಹೇಗೆ ಅನ್ನಿಸ್ತಿದೆ ಅಂತೆಲ್ಲ ಕೇಳ್ತಿದ್ದೆ. ನಮ್ಮಮ್ಮ ತುಂಬ ಖುಷಿ ಆದವು. ಆ್ಯಕ್ಚುಲಿ ನಾನು ಕರ್ಕೊಂಡೋಗಿ ಕೊಡಿಸ್ಬೇಕಿತ್ತು, ಬಟ್ ನಾನು ಬೇಜಾರಾಗಿದೆ ಅಂದ್ಬಿಟ್ಟು ನಮ್ಮಮ್ಮನೇ ಕರ್ಕೊಂಡೋಗಿ ಕೊಡಿಸ್ತಾ ಇದ್ದಾವೆ. ಫುಡ್ಡೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಇದೇನಪ್ಪ ಅಂತ ಹೇಳಿದ್ರೆ ಅಮೌಂಟ್ಗೆ ಫುಡ್ಡು ತುಂಬ ವರ್ತಿದೆ, ಬಟ್ ಹೊಟ್ಟೆ ತುಂಬ ಚೆನ್ನಾಗಿ ತಿನ್ನೋರು ಹೋಗಬೇಕು ಅಲ್ಲಿಗೆ.
ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಿರ್ತಾರೆ, ನಿನ್ನ ಯಾವ್ದಾದ್ರು ಮದುವೆ ಫಂಕ್ಷನ್ಗೆಲ್ಲ ಕರ್ಕೊಂಡು ಹೋದರೆ, ಬೀಗರೂಟಕ್ಕೆಲ್ಲ ಕರ್ಕೊಂಡು ಹೋದರೆ ಸುಮ್ಮನೆ ದುಡ್ಡು ವೇಸ್ಟು, ಮುಯ್ಯಿ ಹಾಕಿದ್ದಕ್ಕೆ ತಕ್ಕನಂಗೂ ತಿನ್ನಲ್ಲ ಅಂತ ಹೇಳಿ ಬೈತಿರ್ತಾರೆ. ಸೊ ಸೇಮು ಹಾಗೆಯೇ ನನಗೇನು ಜಾಸ್ತಿ ತಿನ್ನೋಕ್ಕಾಗಲಿಲ್ಲ, ಒಂದು ಎರಡರಿಂದ ಮೂರು ಐಟಮ್ ತಿಂದೆ. ಅಷ್ಟೊತ್ತಿಗೆ ನನಗೆ ಸುಸ್ತಾಗೋಯಿತು, ಸೊ ತಿನ್ನಲಿಲ್ಲ. ಅಲ್ಲಿ ಆ್ಯಂಬಿಯನ್ಸು ಮತ್ತು ಸ್ಟಾಫ್ಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಟೆಂಡ್ ಮಾಡಿದ್ವು, ತುಂಬ ಹೈಜೀನಾಗೂ ಇತ್ತು, ತುಂಬ ಟೇಸ್ಟಿಯಾಗೂ ಇತ್ತು.
ನನಗೂ ಯಾವಾಗಲೂ ಬಫೆ ಸಿಸ್ಟಮ್ ತುಂಬ ಇಷ್ಟ ಆಗುತ್ತೆ. ನಾ ವರ್ಕ್ ಮಾಡಬೇಕಾದ್ರೆ ಆಫೀಸ್ ಟೈಮಲ್ಲಿದ್ದಾಗ ಮತ್ತು ಏನಾದರೂ ಅದಕ್ಕಿಂತ ಮುಂಚೆ ನಾನು ಅಮೋಘಲ್ಲಿ ವರ್ಕ್ ಮಾಡಬೇಕಾದ್ರೂ ಅಷ್ಟೇ, ಯಾವುದಾದ್ರೂ ಫಂಕ್ಷನ್ ಆದರೆ ಬಫೆ ಸಿಸ್ಟಮೇ ಜಾಸ್ತಿ ಇರ್ತಾಯಿದ್ದಿದ್ದು. ನನಗೆ ಆ ಥರ ಲೈಕ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಗೇನು ಇಷ್ಟ ಅದನ್ನು ತೊಗೊಂಡು ತಿನ್ಬೋದು, ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನಿರುತ್ತೆ ಅದನ್ನು ತಿನ್ನಬೇಕಲ್ವ. ಹಾಗಾಗಿ ಸೊ ನಮ್ಮಮ್ಮ ಏನು ಎದ್ದು ಬರಲಿಲ್ಲ. ನಮ್ಮಮ್ಮಂಗೆ ನನಗೆ ಎಲ್ಲ ನಾನೇ ಒಂಥರ ಸಪ್ಲೈಯರ್ ಆಗೋಗ್ಬಿಟ್ಟಿದ್ದೆ ಇವತ್ತು. ಸೊ ಎಲ್ಲನೂ ಅಮ್ಮಂಗೆ ಪಾಪು ಎತ್ಕೊಂಡು ಕೂತಿದ್ರಿಂದ ನಾನು ಅಮ್ಮನ ಮುಂದೆನೇ ಎಲ್ಲ ಕೊಟ್ಟು ಸರ್ವ್ ಮಾಡ್ತಾಯಿದ್ದೆ.
ಫುಡ್ ಹೆಂಗಿದೆಯಮ್ಮ?
ಚೆನ್ನಾಗಿದೆ.
ಯಾವ್ದು ಇಷ್ಟ ಆಯಿತು?
ಫಸ್ಟ್ ನನಗೆ ಕ ಇದೇನಿದು ಚಿಲ್ಲಿ ಚಿಕನ್ ಏನು ಇದು ಇಷ್ಟ ಆಯಿತು.
ಹ್ಞೂ ಸೂಪ್.
ನನ್ನ ಮಗಳು ಆವಾಜ್ ಹಾಕ್ತಿದ್ವು, ಏಯ್ ಏಯ್ ಅಂತ ರಿಯಾಕ್ಟ್ ಮಾಡ್ತಾಯಿದ್ವು. ಅದಕ್ಕೆ ನನ್ನ ತಮ್ಮ ಅಪ್ಪ ಅಪ್ಪ ಅಂತ ಹೇಳಿ ಇದು ಮಾಡ್ತಾಯಿದ್ದ. ಯಾಕೆಂದರೆ ಅವನು ಡೆಮ್ ಆ್ಯಂಡ್ ಡಫ್ ಆಗಿರೋದ್ರಿಂದ ಅವನಿಗೆ ಅಪ್ಪ ಅಮ್ಮ ಈ ವರ್ಡ್ಗಳು ಬರೋದ್ರಿಂದ ಅದನ್ನೇ ಪಾಪುಗೆ ಹೇಳಿ ಹೇಳಿ ಪಾಪುನೂ ಕೂಡ ಪಪ್ಪ ಅಪ್ಪ ಅನ್ನೋದನ್ನ ಜಾಸ್ತಿ ಕಲಿತವೆ. ಆ್ಯಂಡ್ ಇನ್ನೊಂದು ಮೇಯ್ನ್ ರೀಸನ್ ಏನು ಅಂತ ಹೇಳಿದ್ರೆ, ಇಲ್ಲಿ ಊಟಕ್ಕೆ ಹೋಗಿದ್ದು ನನ್ನ ತಮ್ಮಂಗೆ ಇವತ್ತು ರಜಾ ಇತ್ತು. ಆ್ಯಂಡ್ ಅವನಿಗೂ ಕೂಡ ತುಂಬ ಇಷ್ಟ ಈ ಥರ ವೆರೈಟಿ ವೆರೈಟಿ ಫುಡ್ ಇದ್ವೆ. ಸೊ ಹಾಗಾಗಿ ಹೇಗೂ ನನ್ನ ತಮ್ಮನೂ ಇದ್ದ, ನಾನು ಬೇಜಾರಲ್ಲಿದ್ದೆ ಅಂದ್ಬಿಟ್ಟು ನಮ್ಮಮ್ಮ ನನ್ನ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗಬೇಕು ಅಂತ ಹೇಳಿ ಕರ್ಕೊಬಂದರು. ಆ್ಯಕ್ಚುಲಿ ಮೊದಲಿಂದನೂ ಅಷ್ಟೇ ನಮ್ಮಮ್ಮ ನನಗೂ ನನ್ನ ತಮ್ಮಂಗೂ ಯಾವ ವಿಷಯದಲ್ಲೂ ಏನೂ ಕಮ್ಮಿ ಮಾಡಿಲ್ಲ. ನಿಜವಾಗ್ಲೂ ಮದುವೆಗಿಂತ ಮುಂಚೆ ಲೈಫ್ ತುಂಬ ಚೆನ್ನಾಗಿತ್ತು. ಅಂದರೆ ಈಗ ಚೆನ್ನಾಗಿಲ್ಲ ಅಂತ ಅಲ್ಲ, ಬಟ್ ಮದುವೆಗಿಂತ ಮುಂಚೆ ಚೆನ್ನಾಗಿತ್ತು. ಯಾಕೆಂದರೆ ನಮ್ಮಮ್ಮ ಏನಾದರೂ ಕೊಡಿಸಿದ್ರೆ ಒಂದು ಅರ್ಧ ಡಜನ್ನು, ಈಗ ಒಂದು ಟಾಪ್ ತಗೋಕೋದ್ರೆ ಒಂದು ಆರು ಟಾಪು, ಸ್ಲಿಪ್ಪರ್ ತಗೋಕೋದ್ರೆ ಒಂದು ಆರು ಜೊತೆ ಸ್ಲಿಪ್ಪರ್ ಈ ಥರ ಕೊಡಿಸೋರು. ಈಗ ಏನಾದ್ರು ಕೇಳಿದ್ರೆ ನಾನು ಯಾಕೆ ಕೊಡಿಸ್ಬೇಕು, ಈಗ ನಿನ್ನ ಗಂಡ ಇದ್ದಾನಲ್ಲ, ನಿನ್ನ ಗಂಡನ ಕೈಲಿ ತೆಗೆಸ್ಕೊ ಅಂತ ಹೇಳ್ತವೆ. ಬಟ್ ಆದ್ರೂ ತುಂಬ ಚೆನ್ನಾಗಿ ನೋಡ್ಕೊತವೆ ನನ್ನ ನನ್ನ ಮಗಳೂ. ನಿಜವಾಗ್ಲೂ ಇಂಥ ಅಮ್ಮನ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ದೆ. ಬಟ್ ಒಂದೊಂದು ಸತಿ ಒಂಥರ ಚಂಡಿ ಚಾಮುಂಡಿ ಥರ ಕೂಗಾಡ್ತವೆ, ಕೋಪ ಮಾಡ್ಕೋತವೆ. ಎಲ್ಲರ ಲೈಫಲ್ಲೂ ಅದು ಕಾಮನ್ ಅಲ್ವಾ, ಕೋಪ ಇಲ್ಲದೆ ಇರೋ ವ್ಯಕ್ತಿ ಯಾರೂ ಇಲ್ಲ. ಬಟ್ ನಮ್ಮಮ್ಮನ ಮನಸ್ಸು ತುಂಬ ಸಾಫ್ಟು, ಅದೇನೋ ಹಳಸಿನಣ್ಣು ಅಂತಾರಲ್ವ, ಆ ಥರ ಮೇಲೆಲ್ಲ ಮುಳ್ಳು ಒಳಗಡೆ ಸಾಫ್ಟು ಆ ಥರ.
ಆ್ಯಂಡ್ ಇನ್ನೊಂದು ವಿಷಯ ಏನು ಗೊತ್ತಾ, ಒಬ್ಬಳು ತಾಯಿಗೆ ನೆಮ್ಮದಿ ನೀಡೋ ಇನ್ನೊಂದು ಜೀವ ಅಂತ ಹೇಳಿದ್ರೆ ಅವಳು ತಾಯಿ ಮಾತ್ರ ಅಂತೆ. ಅದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕೆಂದರೆ ನಾನು ಊಟ ಮಾಡಬೇಕಾದ್ರೆ ಪಾಪು ಇದ್ದರೆ ಖಂಡಿತ ಊಟ ಮಾಡೋಕ್ಕಾಗಲ್ಲ, ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ ಅಂದ್ಬಿಟ್ಟು ಪಾಪ ಊಟ ಮುಗಿಯೋವರೆಗೂ ನಮ್ಮಮ್ಮನೇ ಪಾಪುನ ಎತ್ಕೊಂಡ್ರು. ಆ್ಯಂಡ್ ಎಲ್ಲ ತಾಯಿದಿರ್ಗೂ ಒಂದು ಕನಸಿರುತ್ತೆ ಅಲ್ವಾ, ನಾವು ಏನೆಲ್ಲ ನೋಡಿದ್ದೀವಿ ಆ್ಯಂಡ್ ನಾವು ಏನೆಲ್ಲ ನೋಡಿಲ್ಲ ಅದೆಲ್ಲ ನಮ್ಮ ಮಕ್ಕಳು ಆ ಎಕ್ಸ್ಪೀರಿಯೆನ್ಸ್ ಮಾಡಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಅವ್ರಿಗೆ ಯಾವುದೂ ಕೊರತೆ ಆಗಬಾರ್ದು ಅನ್ನೋದು ಎಲ್ಲ ತಾಯಿಯ ಡ್ರೀಮು. ಸೊ ಫೈನಲಿ ನನಗೂ ಅದೇ ಡ್ರೀಮು. ಯಾಕೆ ಅಂತ ಹೇಳಿದ್ರೆ ನಾವು ಈ ವಯಸ್ಸಲ್ಲಿದ್ದಾಗ ನಿಜವಾಗ್ಲೂ ಈ ಥರ ಎಲ್ಲ ಹೊರ್ಗಡೆ ಬಂದು ಊಟ ಮಾಡೋದಿರಲಿ, ಒಂದು ಐಸ್ ಕ್ಯಾಂಡಿ ಕೊಡಿಸಿದ್ರೆ ಅದೇ ನಮಗೆ ದೊಡ್ಡ ವಿಷಯ. ಬಟ್ ನನ್ನ ಮಗಳಿಗೆ ಈಗಲೇ ಎಲ್ಲನೂ ಸುತ್ತಾಡಿಸ್ತಾ ಇದ್ದೀನಿ, ಅದೊಂದು ಖುಷಿ. ತುಂಬ ಹೊರಗಡೆ ಎಲ್ಲೂ ಹೋಗೋಕ್ಕಾಗಿಲ್ಲ ಅಂತ ಹೇಳಿದ್ರು ಅಟ್ಲೀಸ್ಟ್ ಹಾಸನಲ್ಲೇ ಎಲ್ಲ ಸುತ್ತಾಡ್ತಾ ಇದ್ವಿ. ಸೊ ಸ್ವಲ್ಪ ಊಟ ಜಾಸ್ತಿಯಾಗಿ ಸೋಡಾ ಎಲ್ಲ ಕುಡಿದ್ವಿ. ಆ್ಯಂಡ್ ನನ್ನ ಮಗಳು ಅಳ್ತಾ ಇದ್ವು ಅಂದ್ಬಿಟ್ಟು ಅವ್ರನ್ನ ಅಲ್ಲೇ ಒಳಗಡೆನೆ ವಾಕ್ ಮಾಡಿಸ್ದೆ.
ಇನ್ನೇನು ಬಿಲ್ಲೆಲ್ಲ ಪೇ ಮಾಡಿ ನಾವು ಮನೆಗೆ ಹೋಗಬೇಕು ಅನ್ನೋ ಟೈಮಲ್ಲಿ ನನ್ನ ತಮ್ಮ ಗೊತ್ತಲ್ವಾ, ಅವನಿಗೆ ಫೋಟೋಸ್ ವೀಡಿಯೋಸ್ ಸಿಕ್ಕಾಬಟ್ಟೆ ಹುಚ್ಚು ಕ್ರೇಜು ಅಂತಲೇ ಹೇಳ್ಬೋದು. ಸೊ ಫೋರ್ತ್ ಫ್ಲೋರಲ್ಲಿ ಒಳ್ಳೆ ವೈಬ್ ಇದೆ ಅಂತ ಹೇಳ್ಬಿಟ್ಟು ಅವ್ನು ಎಲ್ಲಿ ನೋಡ್ದ ಏನು ಅಂತ ಗೊತ್ತಿಲ್ಲ, ಹೇಳಿಲ್ಲ ಏನಿಲ್ಲ, ಫೋರ್ತ್ ಫ್ಲೋರ್ಗೆ ಹೋಗ್ಬಿಟ್ಟಿದ್ದಾನೆ. ಆಮೇಲೆ ಅವನನ್ನು ಕರ್ಕೊಬರೋಕೆ ನಾನು ಹೋದಾಗ ಹಾಗೆ ಒಂದೆರಡು ವೀಡಿಯೋ ಫೋಟೋಸ್ ತೆಕ್ಕೊಂಡೆ. ಒಳ್ಳೆ ಮ್ಯೂಸಿಕ್ ಬರ್ತಾಯಿತ್ತು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಇಲ್ಲಿ ಆ್ಯಂಬಿಯನ್ಸ್ ಎಲ್ಲ. ಫ್ಯಾಮಿಲಿ ಜೊತೆ ಬರಬೇಕು. ನನಗೊಂದು ಡ್ರೀಮು, ನನ್ನ ಮಗಳ ಬರ್ಡೇ ಯಾವಾಗಲಾದ್ರೂ ಒಂದು ಸಲ ಇಲ್ಲಿ ಸೆಲೆಬ್ರೇಷನ್ ಮಾಡಬೇಕು ಅಂದರೆ ನಮ್ಮ ಫ್ಯಾಮಿಲಿಗೆಲ್ಲ ಹೇಳ್ಕೊಂಡು ಬಫೆ ಸಿಸ್ಟಮಲ್ಲಿ ಅಂತ. ನೋಡೋಣ ಫ್ಯೂಚರಲ್ಲಿ ಆ ಕನಸೇನಾದರೂ ನಿಜ ಆಗುತ್ತಾ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಬಟ್ ಅದು ನನ್ನ ಮಗಳು ಐದನೇ ವರ್ಷದ ಬರ್ಡೇನೇ ಮಾಡಬೇಕು ಅಂತ ಆಸೆ. ಯಾಕೆ ಅಂತ ಹೇಳಿದ್ರೆ ಅವಳಿಗೆ ಐದು ವರ್ಷಕ್ಕೆ ಅಟ್ಲೀಸ್ಟ್ ಗೊತ್ತಿರುತ್ತೆ ನಾಲೆಜ್, ಅಂದರೆ ಕಣ್ಣು ನೋಡ್ತಾ ಇರ್ತಾಳೆ, ಓ ಈ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತ. So first year, second year, third year ಅಷ್ಟು ಗೊತ್ತಾಗ್ತಾ ಇರಲ್ಲ, ಸುಮ್ಮನೆ ಅವ್ರಿಗೂ ಹಿಂಸೆ ಆಗ್ತಾ ಇರುತ್ತೆ. ಹಾಗಾಗಿ ಐದನೇ ವರ್ಷದ ಬರ್ಡೇನ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಫಸ್ಟ್ನೇ ವರ್ಷದ ಬರ್ಡೇ ತುಂಬ ಗ್ರ್ಯಾಂಡಾಗಿ ಏನು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಬಟ್ ನೋಡೋಣ, ಇನ್ನೂ ಒನ್ ಮಂತ್ ಟೈಮ್ ಇದೆಯಲ್ವಾ, ಹಾಗಾಗಿ. ಆ್ಯಂಡ್ ಇಲ್ಲಿ ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಅಲ್ವಾ, ನನ್ನ ತಮ್ಮ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ದ, ಅವನಿಗೆ ತುಂಬ ಖುಷಿ ಕೊಡುತ್ತೆ. ಬಟ್ ಇದನ್ನು ನನ್ನ ತಮ್ಮಂದು ಎಲ್ಲೂ ಪೋಸ್ಟ್ ಮಾಡಲ್ಲ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು, ಬಟ್ ಮೊಬೈಲ್ ಗ್ಯಾಲರಿಲಿ ಇಟ್ಕೊಂಡಿರ್ತಾನೆ. ಸೊ ಎಲ್ಲ ಮುಗಿಸ್ಕೊಂಡು ಬಿಲ್ಲೆಲ್ಲ ಪೇ ಮಾಡಿ ನಾನು, ನನ್ನ ತಮ್ಮ, ನಮ್ಮಮ್ಮ ಎಲ್ಲ ನಮ್ಮ ಮನೆ ಕಡೆಗೆ ವಾಪಸ್ ಬರಲೇಬೇಕಲ್ವ, ಇರೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಬಂದ್ವಿ. ಆ್ಯಂಡ್ ಸೊ ನೋಡ್ಬೋದು, ಮೂರು ಜನಕ್ಕೆ ಬಫೆ ವಿತ್ ಒಂದು ಲೈಮ್ ಸೋಡಾ ಹೇಳಿದ್ವಿ. ಎಲ್ಲ ಸೇರಿ ಟೋಟಲ್ ಬಿಲ್ಲು ಸಾವಿರದ ಅರವತ್ತ್ಮೂರು ರೂಪಾಯಿ ಆಯಿತು, ಇನ್ಕ್ಲೂಡಿಂಗ್ ಟ್ಯಾಕ್ಸಸ್. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.